ವೀಕ್ಷಕರೇ ಸ್ವಾಗತ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಮೈಸೂರು ಜಿಲ್ಲಾ ಪ್ರತಿನಿಧಿ ಸಭೆ ಇಂದು ಹೋಟೆಲ್ ನಲ್ಪಾಡ್ನಲ್ಲಿ ಜಿಲ್ಲಾಧ್ಯಕ್ಷ ರಾಫಾತ್ ಖಾನ್ ಅಧ್ಯಕ್ಷತೆಯಲ್ಲಿ ನಡೆಯಿತು ಉದ್ಘಾಟನಾ ಭಾಷಣ ಮಾಡಿದ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇಬ್ರಾಹಿಂ ಮಾಜಿ ತುಂಬೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ನಡೆಸದ ರಾಜ್ಯ ಸರ್ಕಾರದ ಕ್ರಮವನ್ನು ತರಾಟೆಗೆ ತೆಗೆದುಕೊಂಡರು ಪಕ್ಷದ ವಾರ್ಷಿಕ ವರದಿಯನ್ನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಫಿಯುಲ್ಲಾ ಕಾರ್ಯದರ್ಶಿ ಫರ್ದೀನ್ ಜಿಲ್ಲಾ ಕೋಶಾಧಿಕಾರಿ ಫಿರ್ದೋಸ್ ಮಂಡಿಸಿದರು ಸಭೆಯ ವರದಿಯ ಬಗ್ಗೆ ಚರ್ಚೆ ನಡೆಯಿತು ಮಹಿಳಾ ವಿಭಾಗದ ವಿಮ್ನ ವರದಿಯನ್ನು ಆಯುಷಾ ಜಬಿ ಮಂಡಿಸಿದರು ಜಿಲ್ಲೆಯ ನೂತನ ಸಮಿತಿ ಮತ್ತು ಪದಾಧಿಕಾರಿಗಳ ಆಯ್ಕೆಯ ಚುನಾವಣಾ ಪ್ರಕ್ರಿಯೆಯನ್ನು ಚುನಾವಣಾಧಿಕಾರಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮುಜಾಹಿದ್ ಪಾಷಾ ಅವರು ನಿರ್ವಹಿಸಿದರು ಇನ್ನು ಸಭೆಯಲ್ಲಿ ರಾಜ್ಯ ಅಧ್ಯಕ್ಷ ಅಬ್ದುಲ್ ಮಾಜಿದ್ ರಾಜ್ಯ ಉಪಾಧ್ಯಕ್ಷ ದೇವನೂರ್ ಪುಟ್ಟನಂಜಯ್ಯ ರಾಜ್ಯ ಕಾರ್ಯದರ್ಶಿಗಳಾದ ಅಫ್ಸರ್ ಕೆಆರ್ ನಗರ ಅಕ್ರಮ್ ಮೌಲಾನಾ ರಾಜ್ಯ ಕೋಶಾಧಿಕಾರಿ ಅಮ್ಜದ್ ಖಾನ್ ಜಿಲ್ಲಾ ಉಪಾಧ್ಯಕ್ಷ ಎಸ್ ಸ್ವಾಮಿ ಮುಖಂಡರಾದ ಅಬ್ದುಲ್ ಲತೀಫ್ ನೂರುದ್ದೀನ್ ಮೌಲಾನಾ ಮಹಾದೇವ್ ಹುಣಸೂರು منت نائک آزادی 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 کے گلو میں گل روشنی کی ایک کرن بنے روشنی کی ایک آؤ ہمارے ساتھ چلو چلو آؤ ہمارے ساتھ چلو بھارت کے ہر خطے میں بھارت کے ہر خطے میں مظلوموں کی آواز بنے مظلوموں کی آواز بنے آؤ ہمارے ساتھ چلو آؤ ہمارے ساتھ چلو ہندو مسلم سکھ عیسائی ہندو مسلم سکھ عیسائی ہندو مسلم سکھ عیسائی ہندو مسلم سکھ عیسائی زندہ باد زندہ باد خلاف انقلاب زندہ ایس ٹی پی آئی زندہ ایس ٹی پی آئی کی آواز بنے کی آواز بنے آؤ ہمارے ساتھ چلو ہمارے ساتھ چلو کی آواز بنے آؤ ہمارے ساتھ چلو ہمارے ಎಲ್ಲರಿಗೂ ನಮಸ್ಕಾರ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಲ್ಲಿ ಪ್ರತಿ ಮೂರು ವರ್ಷಕ್ಕೆ ಒಂದು ಸಾರಿ ಬ್ರಾಂಚ್ ಮಟ್ಟದಿಂದ ಇಲ್ಲಿ ನ್ಯಾಷನಲ್ ಮಟ್ಟದ ತನಕ ಎಲೆಕ್ಷನ್ಸ್ ಆಗಿ ಎಲ್ಲ ನೇತೃತ್ವ ಬದಲಾಗುತ್ತದೆ ಇಂಟರ್ನಲ್ ಡೆಮೋಕ್ರಸಿ ನಮ್ಮ ಪಾರ್ಟಿಯಲ್ಲಿ ಇದೆ ಸೊ ಈ ನಿಟ್ಟಿನಲ್ಲಿ ಇವತ್ತು ಎಚ್ ಡಿ ಪಿ ಐ ಮೈಸೂರಿನ ಮೂರು ವರ್ಷದ ಅವಧಿ ಮುಕ್ತಾಯವಾಗಿದೆ ಟ್ವೆಂಟಿ ಒನ್ ಟು ಟ್ವೆಂಟಿ ಫೋರು ಈಗ ಮುಂದೆ ಬರುವ ಟ್ವೆಂಟಿ ಫೈವ್ ಟು ಟ್ವೆಂಟಿ ಸೆವೆನ್ ಈ ಮೂರು ವರ್ಷಕ್ಕೆ ಇವತ್ತು ಆಂತರಿಕ ಚುನಾವಣೆ ಮೈಸೂರು ಡಿಸ್ಟ್ರಿಕ್ನಲ್ಲಿ ನಡೆಯಲಾಗಿದೆ ಮೈಸೂರು ಡಿಸ್ಟ್ರಿಕ್ನ ನಲ್ಪಾಡ್ ಹೋಟ್ಲಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಸೊ ಈ ಕಾರ್ಯಕ್ರಮ ಇವತ್ತು ಇಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ ಪ್ರಶ್ನೆ ಈ ಪ್ರೋಗ್ರಾಮ್ ಅಲ್ಲಿ ಇವತ್ತು ನಮ್ಮ ರಾಜ್ಯ ಇದು ಜಿಲ್ಲಾ ಸಮಿತಿ ಆಯ್ಕೆ ಆಗುತ್ತೆ ಮತ್ತೆ ಇಲ್ಲಿ ಆಫೀಸ್ ಬೆರಸ್ ಹೊಸ ನೂತನವಾಗಿ ಇದು ಅಧ್ಯಕ್ಷ ಅಧ್ಯಕ್ಷ ಉಪಾಧ್ಯಕ್ಷ ಮತ್ತೆ ಎಲ್ಲ ಆಫೀಸ್ ಬೆರಸ್ ಇಲ್ಲಿ ಆಯ್ಕೆ ಮಾಡ್ತಿದ್ದಾರೆ ಈ ಪ ಈ ಕಾರ್ಯಕ್ರಮ ಸಂಜೆ ಐದು ಗಂಟೆ ತನಕ ನಡೆಯುತ್ತೆ ಮತ್ತೆ ಇಲ್ಲಿ ಮೂರು ವರ್ಷದ ನಮ್ಮ ವರದಿ ಏನಿದೆ ಇದನ್ನು ನಾವು ಪ್ರೆಸೆಂಟ್ ಮಾಡ್ತೀವಿ ಮೂರು ವರ್ಷದಲ್ಲಿ ನಮ್ಮ ಹೋರಾಟಗಳು ನಮ್ಮ ಕಾರ್ಯಕ್ರಮಗಳು ಮತ್ತೆ ಪತ್ರಿಕಾಗೋಷ್ಠಿಗಳು ಆ ಏನೇನಿದೆ ಇದೆಲ್ಲ ನಾವು ಮತ್ತೆ ನಾವು ಏನೇನು ಸಾಧನೆಗಳ ಮಾಡಿದೀವಿ ಅಚೀವ್ಮೆಂಟ್ಸ್ ಏನಿದೆ ಪಾರ್ಟಿದು ರಾಜಕೀಯವಾಗಿ ಮತ್ತೆ ಸಾಮಾಜಿಕ ಹೋರಾಟಗಳಾಗಲಿ ಏನೇನು ಮಾಡಿದೀವಿ ಇದೆಲ್ಲ ಇವತ್ತು ನಾವು ಒಂದು ವರದಿಯ ಮೂಲಕ ಇಲ್ಲಿ ಒಂದು ಪ್ರೆಸೆಂಟ್ ಮಾಡ್ತೀವಿ ಅದರ ನಂತರ ಇಲ್ಲಿ ಆಯ್ಕೆಯಾಗಿರುವ ನೂತನವಾಗಿ ಆಯ್ಕೆ ಆಗಿರುವ ಅರುವ ಅನೌನ್ಸ್ ಮಾಡಲಾಗುತ್ತದೆ ಅದರ ನಂತರ ಕಾರ್ಯಕ್ರಮ ಮುಕ್ತಾಯ ಇವತ್ತು ನಮ್ಮ ರಾಜ್ಯ ಉಪಾಧ್ಯಕ್ಷ ದೇವೇಂದ್ರ ಕುಡ್ನಂಜ ಇದ್ದಾರೆ ಮತ್ತೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಜೀದ್ ತುಂಬೆ ಮತ್ತೆ ಮತ್ತೊಬ್ಬರು ಪ್ರಧಾನ ಕಾರ್ಯದರ್ಶಿ ಮುಜಾಹಿದ್ ಪಾಷಾ ಅವರು ರಾಜ್ಯದಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಮಿತ್ರರೇ ಇಂದು ಸಂವಿಧಾನಕ್ಕೆ ಮತ್ತೆ ನೂರ ನಲವತ್ತು ಕೋಟಿ ಜನರಿಗೆ ಅವರ ಜೀವಕ್ಕೆ ತುಂಬಾ ತುಂಬಾ ಅಪಾಯಕಾರಿಯಾದಂತ ಸನ್ನಿವೇಶ ಇದೆ ಇಲ್ಲಿ ಎಲ್ಲರೂ ಜನಸೇವೆ ಮಾಡ್ತೀವಿ ಸಮಾಜ ಸೇವೆ ಮಾಡ್ತೀವಿ ಅಂತ ರಾಜಕೀಯ ಅಧಿಕಾರಕ್ಕೆ ಬರ್ತಾರೆ ಎಲ್ಲಾ ರಾಜಕೀಯ ಪಕ್ಷಗಳು ಕೂಡ ಪರಿಶಿಷ್ಟ ಜಾತಿ ಎಸ್ಪ್ರಸರು ಅಲ್ಪಸಂಖ್ಯಾತರು ಏಬಿಸಿ ಈ ಜನಗಳಿಗೆ ಬೇರೆ ಬೇರೆ ಮುಖವಾಡ ಹಾಕೊಂಡು ವೇಷದ ಮುಖಾಂತರ ವಂಚಿಸ್ತಾ ಇದಾರೆ ಇಲ್ಲಿ ಸಂವಿಧಾನವನ್ನ ಜಾರಿ ಮಾಡ್ಲಿಕ್ಕೆ ಬಿಟ್ಟಿಲ್ಲ ಎಲ್ಲ ಸುತ್ತ ರೈತಲಿಟ್ಕಂಡು ನಿಂತಿದ್ದಾರೆ ಹಾಗಾದ್ರೆ ಒಂದ್ ಪ್ರಶ್ನೆ ಬರ್ತದೆ ಹಾಗಾದ್ರೆ ಎಷ್ಟೊಂದು ಕೆಲಸಗಳಾಗುದಿಲ್ಲ ಆದರೆ ಆಗೇ ಇಲ್ಲ ಸಂವಿಧಾನ ಅಂತ ಖಂಡಿತವಾಗಲೂ ಸಂವಿಧಾನ ರಾಜಕೀಯ ಪಕ್ಷಗಳಿಂದ ಸಂಪೂರ್ಣ ಜಾರಿಯಾಗಿಲ್ಲ ಹಾಗಾದ್ರೆ ಜಾರಿಯಾಗಿದ್ರೆ ರೈತ ಚಳುವಳಿ ದಲಿತ ಚಳುವಳಿ ಭಾಷಾ ಚಳುವಳಿ ಕನ್ನಡ ಚಳುವಳಿ ಮತ್ತೆ ಎಸ್ ಟಿ ಪಿ ಬಿ ಎಸ್ ಪಿ ಸಿ ಪಿ ಎಂ ಇತರ ಈ ಮೂರು ಪಕ್ಷಗಳು ಬಿಟ್ಟು ಇತರ ಪಕ್ಷಗಳಿಂದ ಆಗಿದೆ ಇಲ್ಲಿ ಅರವತ್ತು ಎಪ್ಪತ್ತು ಪರ್ಸೆಂಟ್ ಕ್ರಿಮಿನಲ್ ಹಿನ್ನೆಲೆ ಉಳ್ಳವರು ರಾಜಕೀಯ ಪಕ್ಷದಲ್ಲಿದ್ದಾರೆ ನೋಡಿ ಏನ್ ಯಾವ ರೀತಿ ಅಂತಂದ್ರೆ ಇಲ್ಲಿ ಒಂದು ಅಮಿತ್ ಶಾ ಅವರು ಸಂವಿಧಾನದ ಬಗ್ಗೆ ಮಾತಾಡ್ತಾರೆ ನರೇಂದ್ರ ಮೋದಿ ಅವರು ನಾನು ದೇವರ ಅವತಾರ ಅಂತ ಹೇಳ್ತಿದ್ದವರು ಈಗ ನಾನು ಒಬ್ಬ ಸಾಮಾನ್ಯ ಮನುಷ್ಯ ಅನ್ನೋಕ್ಕೆ ತರ ಬಂದಿದ್ದಾರೆ ಇಲ್ಲಿ ನಾಥುರಾಮ್ ಗುಡ್ಸೆ ಇದೆ ಗುಡ್ಸೆ ಮಹಾತ್ಮ ಗಾಂಧಿಗೆ ನಮ್ರತೆಯಿಂದ ವಿನಮ್ರತೆಯಿಂದ ಅವರ ಕಾಲಿಗೆ ಅಡ್ಡದ್ತಾರೆ ಅವರು ಎದ್ದಾಗ ಗುಂಡೊಡಿತಾರೆ ಮಾನ್ಯ ನರೇಂದ್ರ ಮೋದಿ ಅವರು ಶಿರ್ಸಾಬಾಗಿ ಸಂವಿಧಾನಕ್ಕೆ ಕೈ ಮುಗಿತಾರೆ ಮೇಲೆ ಸಂವಿಧಾನದ ಆಶಯಗಳಿಗೆ ಗುಂಡೊಡಿತಾರೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವ್ರಿಗೆ ಇರ್ತಕ್ಕಂಥ ಜನಸಂಖ್ಯೆ ಯಾರು ಯಾರರಲ್ಲಿ ಓಟಿದೆ ಸಂಪತ್ತನ್ನು ಸೃಷ್ಟಿ ಮಾಡೋರು ಯಾರು ಯಾರು ಅಧಿಕಾರಕ್ಕೆ ಬರಬೇಕು ಈಗ ನೋಡಿ ಮೊನ್ನೆ ಜಾತಿ ಗಣತಿಯನ್ನ ನಾವು ವಿರೋಧಿಸ್ತೀವಿ ಅಂತ ಒಂದು ವರ್ಗ ಒಂದು ಕಮ್ಯುನಿಟಿ ಹೇಳ್ತಾ ಇದೆ ಅದೇ ಪಕ್ಷದ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ರಾಹುಲ್ ಗಾಂಧಿ ಅವರು ನಾವು ಜಾತಿ ಜನಗಣತಿಯನ್ನ ಜಾರಿಗೆ ತರ್ತೀವಿ ಅಂತಾರೆ ಅದೇ ಪಕ್ಷದ ಆ ಯಾರು ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ಅದನ್ನ ನಾವು ಜಾರಿಗೆ ತರಕ್ಕೆ ಬಿಡೋದಿಲ್ಲ ಅಂತಾರೆ ಒಬ್ಬ ಸ್ವಾಮೀಜಿ ಅವರು ಬಹಿರಂಗವಾಗಿ ಹೇಳಿಕೆ ಕೊಡ್ತಾರೆ ಜಾರಿಗೆ ತರೋದಿಲ್ಲ ಒಬ್ಬ ಸ್ವಾಮೀಜಿ ಹೇಳ್ತಾರೆ ಆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತಾರೆ ಏನು ಅಂದ್ರೆ ಅರ್ಥ ಏನದು ದಿಢೀರು ಯಾರು ಸಮಾಜೀವಿಗಳು ಯಾರು ಆದಿವಾಸಿಗಳು ಯಾರು ಪೌರ ಕಾರ್ಮಿಕರು ಮತ್ತೆ ಜನತೆ ಇವ್ಯಾರು ಕೂಡ ಅವರ ಏಳು ಸಾರಿ ಒಂದು ಎಂಟು ಸಾರಿ ಒಂದು ವರ್ಗ ಮುಖ್ಯಮಂತ್ರಿ ಆಗಿದೆ ಆರು ಸಾರಿ ಇನ್ನೊಂದು ವರ್ಗ ಮುಖ್ಯಮಂತ್ರಿ ಆಗಿದೆ ಇದಕ್ಕೆ ಇವರು ಹಂಚ್ಕೊಳ್ಳೋದಾದ್ರೆ ಪ್ರಜಾಪ್ರಭುತ್ವ ಯಾಕಬೇಕು ಇದನ್ನ ಎಲ್ಲರೂ ಕೂಡ ಖಂಡಿಸ್ಬೇಕು ಆದ್ರೆ ಅದಕ್ ಮಾತನೇ ಆಡ್ತಾ ಇಲ್ಲ ಹಾಗಾದ್ರೆ ಪ್ರಜಾಪ್ರಭುತ್ವ ಯಾಕಬೇಕು ಇಲ್ಲಿ ಬರ್ತನೆ ಇದೆ ಅಸಿವಿದೆ ಅಸ್ಪೃಶ್ಯತೆ ಇದೆ ಜಾತೀಯತೆ ಇದೆ ಪ್ರೇಮ ಭಾವನೆ ಇದೆ ಪಾಸ್ಬುಕ್ ಅಲ್ಲಿ ಸಾವಿರಾರು ಕೋಟಿ ಇದೆ ಇವಾಗ ಜನ ಡ್ರಗ್ಸ್ ಗಾಂಜಾ ಯರಾಯು ಬ್ರೌನ್ ಶುಗರ್ ಇಲ್ಲಿಗೆಲ್ಲ ಆರ್ ಟಿವಿಟಿಫೆಕ್ ತೊಡಗಿಸ್ಕೊಂಡಿದ್ದಾರೆ ಇಲ್ಲಿ ಯಾರು ಕೂಡ ಪ್ರಜಾಪ್ರಭುತ್ವ ಯಾರು ಬಡವರ ಬಗ್ಗೆ ಮಾತಾಡ್ತಾ ಇಲ್ಲ ನಿರುದ್ಯೋಗಿಗಳು ನಾವು ಮೊನ್ನೆ ಒಂದು ಮಾಡಿದ್ದೆ ಎರಡು ಎರಡು ಪಾಯಿಂಟ್ ಎಪ್ಪತ್ತೈದು ಲಕ್ಷ ಎರಡು ಮುಕ್ಕ ಲಕ್ಷ ನಿರುದ್ಯೋಗಿಗಳಿದ್ದಾರೆ ಅದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ ಇವನ್ನೆಲ್ಲ ಅವನು ಹೇಳೋದು ಅವನಲ್ಲಿ ಇವ್ನು ಹೇಳೋದು ಈಗ کچار <much> <much>